Audio Jungle.
ಪೂಜ್ಯ ಶಿವಾನಂದಪ್ಪನನ್ನು, ಆತ್ಮಾನಂದಪ್ಪನನ್ನು ಮತ್ತು ನನ್ನ ಆರಾಧ್ಯ ದೇವರು ನನ್ನ ಗುರುಮೂರ್ತಿಯಾದಂಥ ಸುರೇಂದ್ರಪ್ಪಾಜಿಯನ್ನು, ಒಬ್ಬರು ಇಬ್ಬರು ಹಲವಾರು ಮಹಾತ್ಮರು, ಸಿದ್ಧಾರೂಢ, ಅಕ್ಕಮಾದೇವಿ, ಬಸವಣ್ಣ, ಚನ್ನಬಸವಣ್ಣ, ಸಾಕ್ರಟೀಸ್, ಯೇಸು ಕ್ರಿಸ್ತ, ಮೊಹಮ್ಮದ್ ಪೈಗಂಬರ್, ಒಬ್ಬರು ಇಬ್ಬರು ಹಲವಾರು ಮಹಾತ್ಮರು ನಮಗದು ಸುಖದ ವಿಚಾರವನ್ನು ತಿಳಿಸ್ಯಾರ. ಅಂತ ಎಲ್ಲ ಮಹಾತ್ಮರಿಗೂ ನನ್ನ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾದ ಸೋಮನ್ ಕಕಾರ ಪಾದಕ್ಕೂ, ತಿರುಕಟ್ಟಿಸಿ ಗುರುಜಿಯ ಪಾದಕ್ಕೂ ಮತ್ತು ವೇದಿಕೆ ಮೇಲೆ ಆಸೀನರಾದ ಸರ್ವ ಪೂಜ್ಯರ ಪಾದಕ್ಕೂ ನನ್ನ ನಮಸ್ಕಾರವನ್ನು ಸಲ್ಲಿಸುತ್ತಾ, ಮತ್ತು ಸುಖ ಸ್ವರೂಪಿಗಳೇ ನಮ್ಮೆಲ್ಲರ ಪಾದಕ್ಕೂ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಶಿವಪೇಟೆ ಗ್ರಾಮದಲ್ಲಿ ಇವತ್ತಿನ ವಿಷಯ ಕರ್ಮ ಮತ್ತು ಕರ್ಮದ ಫಲ ಮತ್ತು ಪುನರ್ಜನ್ಮದ ಬಗ್ಗೆ ವಿಷಯವನ್ನು ಇಟ್ಟಿದ್ದಾರೆ. ತುಂಬಾ ಒಳ್ಳೆಯ ವಿಷಯ. ಇಲ್ಲಿ ತನಕ ಏನೆಲ್ಲ ಹೇಳ್ಕೊಂತ ಬಂದಾರೆ ವಿಷಯಗಳನ್ನೆಲ್ಲ ಅದ್ರ ಬಗ್ಗೆ ಎಲ್ಲ ತಿಳಿಸ್ಯಾರ. ಪರಿಹರಿಯದು ಕರ್ಮದಿಂದಲೇ ಅಬಲೆ, ತನ್ನ ನರಿಯೇ ಮುಕ್ತಿ ಮರೆಯೇ ಬಂದ. ಯಾಜ್ಞವಲ್ಕ್ಯ ಮಹರ್ಷಿಗಳನ್ನ ಮೈತ್ರಾದೇವಿ ಕೇಳ್ತಾಳ, ಏನ್ ಮಾಡಿದ್ರೆ ಮುಕ್ತಿ ಆಗ್ತದ, ಏನ್ ಮಾಡಿದ್ರೆ ಮುಕ್ತಿ ಆಗ್ತದ? ಏನೆಲ್ಲ ಕರ್ಮಾದಿಗಳನ್ನು ಮಾಡ್ಲಿಕ್ಕೆ ತನ್ನ ಮಾನವ. ಮುಕ್ತಿ ಅಂದ್ರೆ ಏನು ಅಂದ್ರ ಅತ್ಯಂತ ದುಃಖ ನಿವೃತ್ತಿ, ಪರಮಾನಂದ. ಈ ಜೀವ ಏನ್ ಬಯಸ್ತಾ ಇದ್ದಾನಂದ್ರ ಎಳ್ಳು ಕಾಳಷ್ಟೂ ದುಃಖ ಇರಬಾರ್ದು, ಪೂರ್ಣ ಸುಖ ಇರಬೇಕು ಅಂತ. ಹೌದಲ್ರಿ? ಪ್ರತಿಯೊಬ್ಬರಿಗೂ ಸುಖ ಬೇಕಾಗ್ಯದನೋ ಸುಖ ಜೊತೆ ಸ್ವಲ್ಪ ಏನಾರ ದುಃಖ ಇರ್ಲಿ ಅಂತೇವು. ಪ್ರತಿಯೊಬ್ಬರು ಸುಖ ಬಯಸ್ತೀವಿ. ಯಾಕ ಯಾಕೆ ಸುಖವನ್ನ ನಾವು ಬಯಸ್ತಾ ಇದ್ದೀವಿ? ಪ್ರತಿಯೊಂದು ಜೀವಿ ಕೇಳ್ರಿ, ಬರೀ ಸುಖ ಸುಖ ಸುಖ, ಯಾರಿಗೆ ದುಃಖ ಬೇಡ. ಸಾಮಾನ್ಯವಾಗಿ ನಾವೇನು ತಿಳಿದೀವ್ರಿ ಅಂದ್ರ, ಸುಖದಿಂದ ಇರ್ಬೇಕಂದ್ರ ಈ ಶರೀರ ಒಂದಿರ್ಬೇಕು, ಶರೀರಕ್ಕೆ ಸಂಬಂಧಪಟ್ಟಂತ ಏನೆಲ್ಲಾ ವಿಷಯ ವಸ್ತು, ಗಂಡ ಹೆಂಡತಿ ಮಕ್ಕಳು, ಹೊಲ ಮನಿ, ದನ ಕರ, ಬೆಳ್ಳಿ ಬಂಗಾರ, ರೊಕ್ಕ ರೂಪಾಯಿ, ಇವೆಲ್ಲ ಇದ್ರ ಆರಾಮ ಅಂತದ. ಎಲ್ಲ ಆರಾಮ ಹೆಚ್ಚು ಕಡಿಮೆ. ಯಾರು ಒಬ್ಬರ ಆರಾಮದೇವೇನ್ರಿ? ಕೈ ಎತ್ತಿರ್ಬೇಕಾದ್ರೆ ನೋಡೋಣ, ನಾ ಪೂರ ಆರಾಮದೇನ್ರಿ ಇವತ್ತಂತ ಯಾರು ಹೇಳ್ತೀರೇನ? ಅಂದ್ರ ನಾವೇನು ತಿಳ್ಕೊಂಡೇವಲ್ಲ, ಇದು ಸರಿ ಅದನೋ ತಪ್ಪದು. ಅದಕ್ಕೆ ಅವ್ರು ಹೇಳ್ತಾರ, ಪರಿಹರಿಯದು ಕರ್ಮದಿಂದಲೇ ಅವಲೆ. ನಿನ್ನ ದುಃಖ ಯಾವ ಕರ್ಮಾದಿಗಳನ್ನು ಮಾಡಿದ್ರೂ ಹೋಗುವುದಿಲ್ಲ.
ಏನು ಮಾಡು? ಜ್ಞಾನವನ್ನು ಮಾಡ್ಕೊ. ಜ್ಞಾನ ಏವ ಕೈವಲ್ಯಂ ನತು ಕರ್ಮ. ಯಾವ ಜ್ಞಾನ? ಆತ್ಮನ ಜ್ಞಾನ, ಸ್ವರೂಪದ ಜ್ಞಾನ, ತನ್ನ ಜ್ಞಾನ. ತನ್ನ ನರಿಯೇ ಮುಕ್ತಿ, ಮರಿಯೇ ಬಂಧ. ತನ್ನನ್ನು ಮರ್ತಾನಂತ ಸುಖ ವಿಷಯ ವಸ್ತುಗಳೊಳಗ ಐತಂತ ತಿಳಿದಾನ. ತನ್ನನ್ನು ಮರ್ತಾನಂತ ಸುಖ ಶರೀರದೊಳಗ ಐತಂತ ತಿಳಿದಾನ. ಮತ್ತೇನ್ ತಿಳಿದಾನ? ತಾ ಅಂದ್ರೆ ಶರೀರ ಅಂತ. ಇದು ಸರಿ ಅದ ರೀ? ಇದ ಈ ತಿಳ್ಕೊಂಡಿದ್ದು ಇದು ಸರಿ ಅದನೋ ತಪ್ಪದನೋ? ಸಾರಾ ಸಾರ್ ನೋಡ್ರಿ, ಈಗ ಜೀವಂತ ಇದ್ದಾಗ ನಾವು ಮಾತಾಡ್ತೀವ್ರಿ, ಸತ್ತ ಯಾಕೆ ಮಾತಾಡೋದಿಲ್ಲ? ಏ ಏನ್ ಹೇಳಿ ಹೋದು ಅಂತ ಇಲ್ಲೇ ಕೂತಿರ್ತಾನಲ್ಲ, ಹೇಳ್ಬೇಕಾಗಿತ್ತು, ಮಾತಾಡ್ಬೇಕಾಗಿತ್ತು ಅಂದ್ರ ಅಲ್ಲಿ ಮಾತಾಡ ಕೇಳಿ ಏನ್ ಹೇಳ್ತಾರ ಅಂದ್ರ, ಈಗ ದಾಟ್ಕೊಂಡ್ರಿ, ಇನ್ನೊಂಚೂರು ಲಘು ಬಂದಿದ್ರೆ ನಿಮ್ ಜೊತೆನೂ ಮಾತಾಡ್ತಿದ್ದ ಅಂತಾರ. ಅಂದ್ರ ಇಲ್ಲಿ ತನ ಮಾತಾಡ್ಲಿಕ್ಕತ್ತಿದ್ದಲ್ಲ, ಅವ ಬ್ಯಾರೆ ಅನ್ನಂಗ ಆತಿ, ಶರೀರ ಬ್ಯಾರೆ ಅನ್ನಂಗ ಆತಲ್ಲ. ಮಾತಾಡ್ಬೇಕಂದ್ರೆ ತಿಳುವಳಿಕೆ ಬೇಕಲ್ಲ, ಆ ತಿಳುವಳಿಕೆ ದಾಟ್ಕೊಂತು. ಆ ತಿಳುವಳಿಕೆನ ಆನಂದ ರೂಪದ. ನಾವೇನ್ ತಿಳ್ಕೊಂಡೇವ ಅಂದ್ರೆ ವಿಷಯಗಳ ಆನಂದ ರೂಪದವ ಅಂತ ತಿಳ್ಕೊಂಡಿವಿ. ಇಲ್ಲಿ ದಾರಿ ತಪ್ಪದ. ಆ ವಿಷಯದೊಳಗ ಆನಂದದ ಅಂತ ಏನೆಲ್ಲ ಕರ್ಮಾದಿಗಳನ್ನು ಮಾಡ್ಲಿಕ್ಕೆ, ಆ ಕರ್ಮದ ಫಲವನ್ನು ಊಟ ಮಾಡ್ಬೇಕಲ್ಲ. ಏನಾರ ಕೆಲಸ ಮಾಡಿದ್ರೆ ಅದ್ರ ಫಲ ಬರ್ತೈತಿಲ್ರಿ. ಈಗ ನಿಮ್ಮ ಮನೆಗೆ ನಿಮ್ಮ ಹೊಲಕ್ ಬಂದು ನಾ ದುಡಿದ್ನಂದ್ರೆ ನನಗೆ ಒಂದ್ ಎರಡು ರೂಪಾಯಿ ಕೊಡ್ತೀರಿಲ್ಲ, ಹಂಗ ಏನ್ ಕರ್ಮ ಮಾಡ್ತಲ್ಲ ಅದ್ರ ಫಲ ಉಣ್ಬೇಕಾಗ್ತದೆ. ಆಗ ನಮ್ಮ ಗುರು ಹೇಳಿದ್ರಲ್ಲ, ಮೂರು ಕರ್ಮಾದಿಗಳು: ಸಂಚಿತ, ಆಗಾಮಿ, ಪ್ರಾರಬ್ಧ. ಸಂಚಿತ ಕರ್ಮ ಅಂದ್ರ ಅನಂತ ಕೋಟಿ ಜನ್ಮದೊಳಗ ಕರ್ಮ ಮಾಡ್ಕೊಂತಾನೆ ಬಂದೀವಿ. ಸುಖ ಕೊಡ್ತಾವಂತ ಏನೆಲ್ಲ ಕರ್ಮಾದಿಗಳನ್ನು ಮಾಡ್ಕೊಂತ ಬಂದೀವಿ. ಅದ್ ಹಂಗ ಗಂಟ್ ಹಂಗ ಐತಿ, ಸ್ಟಾಕ್ ಹಾಕೊಂತ ಸ್ಟಾಕ್ ಹಾಕೊಂತ ಕುಂತದ. ಯಾವಾಗ ನೀ ಸುಡೋದ? ಜ್ಞಾನಾಗ್ನಿ ಸರ್ವ ಕರ್ಮಾಣಿ ಭಸ್ಮ. ಯಾವಾಗ ತನ್ನ ಸ್ವಸ್ವರೂಪದ ಜ್ಞಾನ ಆಗ್ತದಲ್ಲ, ಅವಾಗ ಪೂರ್ಣ ಕ ಸುಟ್ಟು ಹೋಗ್ಬಿಡ್ತದ. ಜ್ಞಾನಿಯ ಕರ್ಮ ಹೆಂಗಾಗಿರ್ತದ ಅಂದ್ರ ಸುಟ್ಟು ಹಗ್ಗದಂಗಾಗಿರ್ತದ. ಸುಟ್ಟು ಹಗ್ಗ ಟ್ರಕ್ ಜಗಾಕ್ ಬರ್ತೈತೇನ್ರಿ? ಟ್ರಕ್ಕಿಗೆ ಆ ಟ್ರಕ್ಕಿಗೆ ಒಂದ್ ಈ ಟ್ರಕ್ಕಿಗೆ ಕಟ್ಟಿ ಸುಟ್ಟು ಹಗ್ಗ ಕಟ್ಟಿ ಜಗ್ಸಾಕ್ ಬರ್ತದ. ಹಂಗಾಗಿರ್ತದ ಅವನ ಕರ್ಮ. ಏನ್ ಮಾಡಿದ್ರು ಅವಂಗ ಅದ್ರ ಫಲ ಹಂಗಲ್ಲ. ಹೇಳಿದ್ರಲ್ಲ ಯಾರು, ಅದ ಹಾವ ಹಾವ ಬಡದ್ರ ಅವ್ರು ಬಡದ್ರ ನಡೀತದ, ನಾವು ಬಡದ್ರ ಅದ್ರ ಫಲ ಆಗ್ತದೆ. ಜ್ಞಾನಿ ಸಾಯಿಸಿದ್ರ ಅವನಿಗೆ ಫಲ ಹತ್ತದಿಲ್ಲ ಅದು. ನಾವು ಬಡ್ದೀವಂದ್ರ ಅದು ಫಲ. ಅದಕ್ಕ ಈ ಮನುಷ್ಯ ಏನ್ ಮಾಡ್ತಾನಂದ್ರ ದೇಹದಿಂದ ಕರ್ಮಾದಿಗಳನ್ನು ಮಾಡ್ತಾನೆ, ಮಾತಿನಿಂದ ಕರ್ಮಾದಿಗಳನ್ನು ಮಾಡ್ತಾನೆ, ಮನುಷ್ಯನಿಂದನೂ ಕರ್ಮಾದಿಗಳನ್ನು. ಮೂರು ಫಲವನ್ನು ಊಟ ಮಾಡಬೇಕಾಗ್ತದ.
ಅದಕ್ಕೆ ಎಚ್ಚರ ಅಂತಾರ ಅವರು. ಎಂತ ಒಲಿವನೋ ತನಗಿನ್ನೆಂತ ಒಲಿವನೋ, ಕರ್ಣತ್ರಯ ದೋಷ ಮೀರೆ ಕಂತು ಕಾಲ ಪುರವೈರಿ ಗುರು ಶಂಭುಲಿಂಗ ತನಗಿನ್ನೆಂತ ಒಲಿವನೋ. ಪರವಧುವಿನ ಕೂಟ, ಪರಪುರುಷರ ಕೂಟ, ಅಭಕ್ಷ ಸೇವನೆ, ಹಿಂಸೆ, ಪರಿವಿಡಿದು ನಾಲ್ಕು ಪಾತಕಂಗಳು, ಪಾಮರ ಜನ್ಮವೇ. ಇಂಥವೆಲ್ಲ ಜನ್ಮ ಬರ್ಲಿಕ್ಕತ್ತವ್ರಿ ಇವ. ಈ ಶರೀರದಿಂದ ಇಂಥವೆಲ್ಲ ಪರಪುರುಷರ ಜೊತೆ ಕೊಡೋದು. ಪರ ಅಪ್ಪವರು ನಿಂತಿದ್ರಂತ, ಗುರುಗಳು ನಿಂತಿದ್ರಂತ. ಅಪ್ಪವರು ಹಿಂಗ ಚೌಕಟ್ಟು ಹಿಡಿದ್ರ ಅಂತ ಹಿಡಿದ್ರು. ನೋಡ್ರಿ ಸಾಹೇಬ್ರ, ಈ ರೆಟ್ಟೆರ ಕಿತ್ತಿರ್ಬೇಕು ಇಲ್ಲ ಈ ಚೌಕಟ್ರ ಕಿತ್ತಿರ್ಬೇಕು, ನೀತಿ ಬಿಡಂಗಿಲ್ಲ ನೋಡೋದು. ಅಲ್ರಿಪ್ಪ, ಮತ್ತೆ ಚೌಕಟ್ಟು ಕಿತ್ತ ಪ್ರಾಣ ಹೋಗ್ತೈತಿ, ನೀತಿ ತಗೊಂಡ್ ಏನ್ ಮಾಡಿದ್ರಿ? ಪ್ರಾಣ ಹೋದ್ಮೇಲೆ ನೀತಿ ತಗೊಂಡ್ ಏನ್ ಮಾಡುದು ಅಂದ್ರು. ಹಾ, ಹಿಂಗ್ರಿ ಸಾಹೇಬ್ರ. ಹಾ, ಈಗ ಏನ್ ಮಾಡಿದ್ರಿ ಅಂದ್ರ ನೀತಿ ಕಳ್ಕೊಂಡ್ರಿ, ಪ್ರಾಣ ಉಳಿಸ್ಕೊಂಡ್ರಿ. ಮುಂದ್ ಏನ್ ಬರ್ತದ ಅಂದ್ರ ನಾಯಿ ಹಿಂದಿ ಜನ್ಮ ಬರ್ತದ. ಹಾ, ಹಿಂಗೈತ್ರಿ ಇದು. ಈಗ ಏನ್ ಮಾಡ್ತೀರಿ ಅಂದ್ರ ಪ್ರಾಣ ಕಳ್ಕೊಂಡ ನೀತಿ ಉಳಿಸ್ಕೊಂಡ್ರಿ, ಮುಂದ ಸಾಧಕ ಜನ್ಮ ಬರ್ತದ. ಯಾವ್ದು ಬೇಕು? ಮನುಷ್ಯ ಜನ್ಮ ಬೇಕನೋ ಏನ ಹೀನ ಜನ್ಮಗಳು ಬೇಕು, ನಾಯಿ ಹಂದಿ ಜನ್ಮ ಬೇಕು? ಅದಕ್ಕೆ ಇವತ್ತ ಪ್ರಾಣ ಹೋಗ್ತೈತಂದ್ರು ವಿಚಾರ ಮಾಡೋಂಗಿಲ್ಲ, ಪ್ರಾಣ ಹೋಗ್ತೈತಂದ್ರು ಕಳುವು ಮಾಡೋಂಗಿಲ್ಲ, ಪ್ರಾಣ ಹೋಗ್ತೈತಂದ್ರು ಹೊಡಿಯಂಗಿಲ್ಲ, ಬಡಿಯಂಗಿಲ್ಲ, ಕೊಲ್ಲುಂಗಿಲ್ಲ, ಸೆರೆ ಕುಡಿಯಂಗಿಲ್ಲ, ಮಾಂಸ ತಿನ್ನಂಗಿಲ್ಲ. ಇದು ದೇಹದಿಂದ ಮಾಡ್ತಕ್ಕಂಥ ಕರ್ಮಾದಿಗಳು. ಇದನ್ನು ಮಾಡಿದೀವಿ ಅಂದ್ರೆ ಹೀನ ಜನ್ಮ. ಈಗ ಒಂದು ನೂರು ಪರ್ಸೆಂಟ್ನೊಳಗ ತೊಂಬತ್ತು ಪರ್ಸೆಂಟ್ ಪಾಪ ಕೃತ್ಯಗಳನ್ನು ಮಾಡಿದ್ವಿ. ಪಾಪ ಅಂದ್ರೆ ಪರರಿಗೆ ಪೀಡೆಯನ್ನು ಕೊಡೋದು ಪಾಪ, ಪರರಿಗೆ ಸಂತೋಷವನ್ನು ಮಾಡುವುದ ಪುಣ್ಯ. ನೀತಿಯಿಂದ ನಡೆದ್ರೆ ಏನ್ರಿ, ಇವತ್ತು ಹೊಲಕ್ಕೆ ಹೋದ್ರ ಒಂದು ಮುನ್ನೂರು ರೂಪಾಯಿ ಪಗಾರ ಕೊಡ್ತಾರ, ತುಡು ಮಾಡಕ್ ಹೋಗ್ಬಿಟ್ರ, ಹತ್ತಿ ಗಂಟು ತುಡು ಮಾಡಕ್ ಹೋದ್ರ, ಶೇಂಗಾ ತುಡು ಮಾಡಕ್ ಹೋದ್ರ ಸಾವಿರಾರು ಗಟ್ಟಲೆ ರೊಕ್ಕ ಬರ್ತದ. ಅದರ ಫಲ ನಾಳೆ ಊಟ ಮಾಡಕ. ಅದಕ್ಕ ಶರೀರದಿಂದ ಇಂಥ ಪ ಕರ್ಮಾದಿಗಳನ್ನು ಪಾಲನೆ ಮಾಡುದು. ಆಮೇಲೆ ಮಾತಿನಿಂದ ಖುಷಿ, ಅನುಚಿತ, ನಿಷ್ಠುರ, ಪಶುನ್ಯತೆ. ಖುಷಿ ಅಂದ್ರೆ ಸುಳ್ಳು ಹೇಳೋಂಗಿಲ್ಲ, ಅನುಚಿತ ಅವ್ರ ಮನಸ್ಸಿಗೆ ಪೆಟ್ಟು ಹತ್ತುವಂಗ ಮಾತಾಡೋಂಗಿಲ್ಲ, ಅನುಚಿತ ನಿಷ್ಠೂರ ಮಾತಾಡೋಂಗಿಲ್ಲ. ಈಗ ನೋಡಿ, ಯಾರೊಬ್ಬರ ಏನಾರ ಕೇಳಾಕ್ ಬಂದಿರ್ತಾರ ಸಹಾಯ, ಅವ್ರಿಗೆ ಹೆಂಗ ಮಾಡೋದಂದ್ರೆ ಮನಿಗೆ ಹೋಗಿ ಉರುಳ ಹಾಕೊಂಡಿರ್ಬೇಕು ಅವ್ರು. ಹಂಗ ಮಾತಾಡೋದು, ಹಂಗ ನಿಷ್ಠೂರ ಮಾತಾಡೋದು, ಚಾಡಿ ಹೇಳೋದು ಕೇಳೋದು, ಇಂಥವು ನೀವು ಮಾಡಿದ್ರೆ ಅಂದ್ರ ಪಶು ಪಕ್ಷಿ ಮೃಗ ಯೋನಿಯೊಳಗೆ ಎಳೆದೊಯ್ದು ಪುಟ್ಟಿಸುವ ವಚನದೋಳ್ ಎಡವಿಡ ಎಡವಿಡದಿರೆ ಗುರು ಶಂಭುಲಿಂಗ ತನಗೇನಂತುಲಿವನು. ಆ ಪರಮಾತ್ಮ ಹೆಂಗ್ ಒಲಿಬೇಕಪ್ಪ ನಿನಗ? ಯಾವಾಗ ನೀ ನಿನಗ ಶ್ರೇಷ್ಠವಾದ ಆನಂದ ಪ್ರಾಪ್ತ ಆಗಬೇಕು. ಮತ್ತು ಮನಸ್ಸಿನಾಗ ಜನರೊಲಿಯದ ಕಾರ್ಯದರ್ಕವ, ಅನಿಷ್ಟ ಚಿಂತನೆ, ಅನ್ಯರ ಧನ ಪುರುಷರ ಆಕಾಂಕ್ಷೆ, ಇಂಥವೆಲ್ಲ ನೀವು ಮನುಷ್ಯನ ಮಾಡಿದಂದ್ರ ದುರಿತ ಜನನವೇ. ಇಂಥವೆಲ್ಲ ಜನ್ಮಗಳು ಬರ್ಲಿಕತ್ತಾವ್ರಿ. ಅದಕ್ಕ ಶರೀರದಿಂದ, ಮಾತಿನಿಂದ, ಮನುಷ್ಯನಿಂದ ಇನ್ನೊಬ್ಬರಿಗೆ ದುಃಖ ಆಗದಂಗ ನಾವು ನಡ್ಕೋಬೇಕಾಗಿದೆ. ಯಾಕಪ್ಪ ಇಷ್ಟೆಲ್ಲ, ಏನು ಇದಕ್ಕೆಲ್ಲ ಕಾರಣ? ಯಾಕೆ ಮಾನವ ಇಷ್ಟೆಲ್ಲ ದುಷ್ಟ ಕರ್ಮಗಳನ್ನ ಮಾಡ್ಲಿಕ್ಕತ್ತಾನ? ಏನ್ ಇದಕ್ಕೆ ಕಾರಣ ಅಂತ ಕುಂತ ಏನ್ರ ವಿಚಾರ ಮಾಡ್ತೇವೆ ನೋಡ್ರಿ ನಾವು. ಏನ್ ಬೇಕಾಗಿ ನನಗೆ, ಏನ್ ಬೇಕಾಗಿದೆ, ನಾ ಯಾಕೆ ಹುಟ್ಟಿ ಬಂದೀನಿ, ನಾ ಯಾಕೆ ಸಾಯ್ತೀನಿ, ಹುಟ್ಟಿ ಸಾಯಿದ್ರೊಳಗ ನನ್ನ ಕೆಲಸ ಏನು, ಯಾಕಿಂತ ಜನ್ಮಗಳ ಬರ್ಲಿಕತ್ತಾವ? ಈಗ ಮನುಷ್ಯ ಜನ್ಮ ಹೆಚ್ಚೈತ್ರು, ಹುಲ್ಲಿನ ಜನ್ಮ ಹೆಚ್ಚೈತು? ಹುಲ್ಲಿನ ಜನ್ಮ ಅತಿ ಹೆಚ್ಚಿನ ಜನ್ಮ ಯಾವ್ದದ? ಹುಲ್ಲಿನ ಜನ್ಮನ ಅದ. ಅತಿ ಪಾಪ ಮಾಡಿದ್ರೆ ಹುಲ್ಲಿನ ಜನ್ಮ ಬರ್ತದ. ಅದ್ರಾಗ ಪಾಪದ ಇನ್ನದ್ ಕಡಿಮೆ ಆತಂದ್ರ ಗಿಡ ಮರ, ಗಿಡ ಕಂಟಿಗಳ ಜನ್ಮ ಬರ್ತದ. ಇನ್ನಟ್ಟು ಪಾಪ ಕಡಿಮೆ ಆತಂದ್ರ ಕಾಡು ಮೃಗಗಳ ಜನ್ಮ ಬರ್ತದ. ಇನ್ನೂ ಅಷ್ಟು ಕಡಿಮೆ ಆತಂದ್ರ ಅಂದ್ರ ಅರ್ಧ ಪಾಪ ಅರ್ಧ ಪುಣ್ಯ ಇತ್ತಂದ್ರ ಮನುಷ್ಯ ಜನ್ಮ ಬರ್ತದ. ಎಪ್ಪತ್ತೈದು ಪರ್ಸೆಂಟ್ ಪುಣ್ಯ, ಇಪ್ಪತ್ತೈದು ಪರ್ಸೆಂಟ್ ಪಾಪ ಇತ್ತಂದ್ರ ದೇವತೆಗಳ ಜನ್ಮ ಬರ್ತದ. ಜನ್ಮ ಅಂದ್ರೆ ಸುಖ ಅನ್ನೋ ದುಃಖ? ಜನ್ಮ ಅಂದ್ರನ ದುಃಖ. ಕಡು ನರಕವ ಜನ್ಮವಿದೆಂದು ಅದನ್ನು ಬಿಡಲು ಉಪಾಯದ ಬಟ್ಟೆಯನ್ನು ತಾ ಪಡೆಯಲರಿಯದೆ ಮನುಜ ನೊಡಲನ್ನು ಪಡೆದು ಫಲವಿಲ್ಲೆಂದ ಸುಡಲಿ ಅವನ ಜನ್ಮವನ. ಈ ಜನ್ಮ ಹೆಂಗದ? ಕಡು ನರಕದ. ಆ ತಾಯಿ ಗರ್ಭದೊಳಗ ತಾಯಿ ಗರ್ಭದೊಳಗ ನೆನೆಸ್ಕೊಂಡ್ರ ಅದು ಏನ್ ಹೇಳಲಾರದಷ್ಟು ದುಃಖ. ತಾಯಿ ಗರ್ಭದೊಳಗ ಕತ್ಲಿರ್ತದ, ಅಲ್ಲೇನು ಬೆಳಕಿಲ್ಲ, ಗಾಳಿಲ್ಲ, ದುರ್ಗಂಧ ಇರ್ತದ ತಾಯಿ ಗರ್ಭದೊಳಗ. ಅಲ್ಲೇ ಮಲ ಮೂತ್ರಗಳೆಲ್ಲ ಇರ್ತದ, ಅದರ ವಾಸನೆ ಇರ್ತದ. ಆ ಮಲ ಮೂತ್ರ ಇರ್ತಕ್ಕಂತ ಹುಳುಗಳು ಕಡಿತಿರ್ತಾವ. ಚರ್ಮ ಮೆತ್ತನ ಚರ್ಮ ಇರ್ತದ, ರಕ್ತಮಯವಾದಂತ ಚರ್ಮ ಇರ್ತದ. ಕಡದು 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 ಬಾಧಾ ಮಾಡ್ತಿರ್ತದ, ಸಾಕಷ್ಟು ದುರ್ಗಂಧ ವಾಸನೆ ಇರ್ತದ. ಇಲ್ಲೇ ಯಾರ ಸ್ವಲ್ಪ ಹವಾ ಕೆಡಿಸಿದ್ರೆ ಕುಂದ್ರಾಕ್ ಆಗುದಿಲ್ಲ. ನವಮಾಸಗಳು ತುಂಬು ಮಠ ತಾಯಿ ಗರ್ಭದಾಗಿರ್ಬೇಕಾಗ್ತದೆ. ಎಷ್ಟು ದುಃಖ ಇರ್ಬಾರ್ದು. ತಾಯಿಯ ನಿಜಗುಣ ನೆನಪಾಯಿ ಕೊಡ್ತಾರಲ್ಲ, ತಾಯಿಯ ಗರ್ಭದೊಳು ನಾನಿದ್ದ ವೇಳೆಯಳು ಹೇದತಿ ಬಾಧೆಗೆ ಮನಂ ನಂದು ಪೇಸುತ್ತೀಯನು. ಪೇಯವನ್ನು ಬಿಟ್ಟು ಏತಕ್ಕಿಂದು ಪರಮಟ್ಟರಿವೆ. ಕಾಯಿಜ ವಿರೋಧಿ ಗುರು ಶಂಭುಲಿಂಗವನ್ನು ಒಲಿಸಿ ಮಾಯೆಯನ್ನು ಮೀರಿ ಭವವನ್ನು ಗೆಲುವೆನೆಂಬ ಸಮುದಾಯದ ಅಧಿಕಾರವೆನ್ನಿತು. ನಾವೆಲ್ಲರೂ ಮಾತು ಕೊಟ್ಟು ಬಂದೆ. ತಾಯಿ ಗರ್ಭದಾಗಿದ್ದಾಗ ಈ ದುಃಖ ತಡ್ಯಾಕ ಆಗಲಾರಕ ಪ್ರಾಣ ಹೋಗುವಂತ ಸಮಯದಲ್ಲಿ ಯಾವಾಗ ನಾ ಹೊರಗೆ ಬಂದೇನೋ ಅಂತಿರ್ತಾನ ಜೀವ. ಅಷ್ಟು ದುಃಖಮಯವಾದಂತ ಗರ್ಭದಿಂದ ಹೊರಗೆ ಬರುವಾಗ ಮಾತು ಕೊಡ್ತಾನ, ಸಾಕಪ್ಪ ಪರಮಾತ್ಮ, ಇನ್ನ ಇದೆಲ್ಲಾ ವಿಷಯದ ಆಶಾ ಮಾಡಿ ಮತ್ತೆ ನಾ ಜನ್ಮಕ್ಕೆ ಬಂದೆ. ಜನ್ಮಗಳು ಯಾಕೆ ಬರ್ಲಿಕತ್ತಾವಂದ್ರ ವಿಷಯದೊಳಗ ಸುಖ ಐತಿ ಅಂತ. ಶಾರದಾ ಮಾತೆ ಹೇಳ್ತಾಳ ಒಂದು ಮಾತ, ಎಳ್ಳು ಕೂದಲು ಎಳೆಯಷ್ಟು ನಿನಗೆ ವಿಷಯದೊಳಗ ಸುಖ ಐತಿ ಅನ್ನುವಂತ ಬುದ್ಧಿ ನಿನಗಿದ್ರ ಮತ್ತೆ ಜನ್ಮ ಬಂತ. ಕೂದಲ ವಿಷಯದೊಳಗ ಸುಖ ಇದ್ದಿದ್ರ ಅವ್ ಯಾಕೆ ದನವ ಬೇಸರ ಮಾಡ್ತಾವ್ರಿ? ವಿಚಾರ ಮಾಡಿ ನೋಡೋಣ. ಯಾವ ವಿಷಯ ವಸ್ತುಗಳು ನಮಗೆ ದನವ ಬೇಸರಿಕೆಯನ್ನು ಉಂಟು ಮಾಡಿಲ್ಲ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇವನ ಐದು ವಿಷಯಗಳನ್ನ ತೋಳೋಣ. ಸಾಕಪ್ಪ ಅಂತ ಅನಿಸ್ತಾವನು. ಅವನು ಉಪಯೋಗ ಮಾಡುವಾಗ ಹೆಚ್ಚು ಅವುಗಳ ಜಾಸ್ತಿ ಉಪಯೋಗ ಮಾಡಿದ್ರೆ ವಾಯ್ಕ್ ಅನಿಸ್ತದನೋ ಏನು ಸುಖದಾಯಕ ಅನಿಸ್ತದನೋ? ಮೊದಲೇ ತುತ್ತು ಬಾಯಿಗೆ ಹಾಕ್ತೀವಿ, ಅಮ್ಮ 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 ತಿಂತೇವಿ. ಎರಡನೇ ತುತ್ತು, ಮೂರನೇ ತುತ್ತು, ನಾಲ್ಕನೇ ತುತ್ತು, ಐದನೇ ತುತ್ತ, ಕೊನೆ ತುತ್ತಿಗೆ ಅದ ಸುಖ ಇರ್ತದನೋ ಏನು ಬ್ಯಾಸರಕ್ಕೆ ಇರ್ತದನೋ? ಇದ ಅದ್ರ ಗುರ್ತ. ವಿಷಯದೊಳಗ ಸುಖ ಇಲ್ಲ ಅನ್ನೋದ್ರ ಗುರ್ತು ಏನು ಅಂದ್ರೆ ಅದು ಧನವೂ ಬೇಸರಿಕೆನು ಅಂತ ಮಾಡ್ತದ. ಇದಾದ್ರ ಗುರ್ತ. ಅದಕ್ಕ ಅದು ವಿಷಯದೊಳಗ ಸುಖ ಇಲ್ಲ ಅಂತ ತಿಳ್ಕೊಬೇಕಾಗ್ಯದ. ಆಮೇಲೆ ಈ ಜಾಗರ ಪ್ರಪಂಚ ಏನದ, ಇದು ಸತ್ಯ ಇಲ್ಲದ, ಅಸತ್ಯದ. ಕನಸು ಹಿಂಗ ಬಿದ್ದಿರೋದಲ್ರಿ, ಕನಸಿನ ಹಿಂಗ ಜನ ಇರ್ತಾರ, ಹಿಂಗ ಒಂದು ಶರೀರ ಇರ್ತದ, ಹಿಂಗ ಪ್ರಪಂಚ ಇರ್ತದ. ಅದು ಎಚ್ಚರ ಆದ ತಕ್ಷಣ ಎಲ್ಲಿ ಹೋತ್ರಿ? ಸುಳ್ಳಂತೇವಿಲ್ರಿ. ಅದರದ ಮ್ಯಾಗಿನ ಮೋಹದ, ಅದ್ರದ್ದು ಏನಾರ ದುಃಖದ ಇಲ್ಲ. ಹಂಗ ತನ್ನ ನಿಜ ಸ್ವರೂಪದ ಮರಿವಿಯೊಳಗ ಈ ಶರೀರ, ಈ ಪ್ರಪಂಚ ಕಾಣಿಸ್ತದ. ಇದು ಗುರ್ತಾಗುವಂತ ಜೀವನಿಗೆ ಮುಸಿಕ್ ಬಿಡ್ತದ. ಯಾವಾಗ ತಾಯಿ ಗರ್ಭದಿಂದ ಸೂತಿಕ ವಾಯು ಶುರುವಾಗಿ ಅದೇನು ಮಸ್ತಕಕ್ಕೆ ಹಿಂಗ್ ಬಡಿತದಲ್ಲ, ಮೇಲ್ಮುಖ ಆದಂತ ಕೂಸು ಕೆಳಮುಖ. ಅವಾಗ ಏನಾಗ್ತದಂದ್ರ ಸಾವಿರ ಸಿಡ್ಲುಗಳ ಬಡದ್ರ ಎಷ್ಟು ಸಪ್ಪಳಾಗ್ತದೋ, ಎಷ್ಟು ತ್ರಾಸ ಆಗ್ತದೋ ಅಷ್ಟು ತ್ರಾಸ ಜೀವನಿಗೆ ಆಗ್ಬಿಡ್ತದೆ. ಅವಾಗ ಅದ ಜರಾಯುಜ ಎನ್ನುವಂತ ಏನು ಪರ್ವ ಏನೋ ಹರಿದು ಬಿಡ್ತದ. ಹರಿದ ಅದು ರಕ್ತದ ಮುಖಾಂತರ ಹೊರಗೆ ಬರ್ತಾನ. ಅವಾಗ ಹೆಂಗಾಗ್ತದಂದ್ರ ಸಮುದ್ರದೊಳಗೆ ಮನುಷ್ಯನ ಚೆಲ್ಲಿರಿ ಎಷ್ಟು ದುಃಖ ಆಗ್ತಾನೋ ಅಷ್ಟು ದುಃಖ ಅವನಿಗೆ. ಅದಕ್ಕೆ ಇಂಥ ದುಃಖವನ್ನ ಅನುಭವಿಸಿ ನಾವು ತಾಯಿ ಗರ್ಭದಿಂದ ಹೊರಗೆ ಬಂದ ಕೂಡಲೇನ ಇದನ್ನೆಲ್ಲಾ ನೋಡಿಬಿಡ್ತದ, ಇದ ತಾ ಅಂತದ, ಆ ಏನು ಸುಖದಾಯಕದವ ಅಂತ ಇದರೊಳಗನೆ ಇದು ಬಿದ್ದ ಹಿಂಗ ಹುಟ್ಟು ಸಾವು ಅನ್ನುವಂತ ಕರ್ಮದ ಚಕ್ರದೊಳಗನ ತಿರುಗಲಿಕ್ಕತ್ತದ. ಅದಕ್ಕೆ ಜೀವ ವಿಚಾರ ಮಾಡಿಕೊಂಡು ಈ ಜನ್ಮಕ್ಕೆ ಏನು ಕಾರಣ ಅದ ಅಂದ್ರ ವಿಷಯ ವಸ್ತುಗಳೊಳಗ ಸುಖ ಐತಿ.
ಈ ಶರೀರದೊಳಗ ಸುಖ ಐತಿ, ಈ ಶರೀರ ನಾನು ಅಂತ ಏನು ತಿಳ್ಕೊಂಡನಲ್ಲ, ಇದೇ ಇವನ ಜನ್ಮ ಕಾರಣದ. ಅದಕ್ಕೆ ತಾ ಶರೀರ ಅಂದ ಮ್ಯಾಲ ಇವ ಮಾಡವಾಗ್ತಾನ, ಮಾಡಿದ ಮ್ಯಾಲ ಅದ್ರ ಫಲ ಉಣ್ಣವ. ಊಟ ಮಾಡೋ ಸಂಬಂಧ ಮತ್ತೆ ಜನ್ಮಗಳು ಬರ್ತಾವ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಯಹ ಸಂಸಾರೇ ಖಲು ದುಸ್ತಾರೆ ಕೃಪಯಾ ಪಾರೆ ಪಾಯಿ ಮುರಾರಿ ಭಜ ಗೋವಿಂದಂ ಭಜ ಗೋ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಎಲ್ಲೋ ಮೂರ್ಖ ಮಾನವ, ನೀನು ಗೋವಿಂದನನ್ನ ಭಜಿಸಪ್ಪ, ಗೋವಿಂದನ ಭಜಿಸು. ಹುಟ್ಟು ಸಾವು ಅನ್ನಂತ ಕರ್ಮದ ಚಕ್ರವನ್ನ ತಪ್ಪಿಸ್ಕೊಳ್ಳಪ್ಪ ನೀನು. ಸತ್ರ ಮುಗಿಲಿಲ್ರಿ. ನಾವೇನ್ ತಿಳ್ಕೊಂಡೇವಿ, ಏನ್ ಮಾಡುದು ಮಾಡಿ ಸತ್ ಹೋದ್ರ ಮುಗೀತು ಅಂತ ತಿಳ್ಕೊಂಡೇವಿ. ಇಲ್ಲ, ಮತ್ತ ಸೂಕ್ಷ್ಮ ಶರೀರ ಉಳಿತದ, ಈ ಜಡ ಶರೀರ ಸಾಯ್ತದ, ಇದ್ರ ಒಳಗ ಸೂಕ್ಷ್ಮ ಶರೀರ ಅದ, ಆಶಾಮಯ ಶರೀರ ಅದ. ಸೂಕ್ಷ್ಮ ಶರೀರ ಅಂದ್ರ ಈ ವಿಷಯ ವಸ್ತುಗಳು ಸುಖ ಕೊಡ್ತದ, ಇದು ಬೇಕು. ಈ ವಿಷಯ ವಸ್ತುಗಳು ದುಃಖ ಕೊಡ್ತಾವ, ಇದು ಬೇಡ. ಈ ಶರೀರ ನಾನು ಅನ್ನುವಂಥದ್ದೇನದಲ್ಲ, ಇದು ಸೂಕ್ಷ್ಮ ಶರೀರ. ಇದ ಕರ್ಮಾದಿಗಳನ್ನ ಮಾಡ್ತಾ ಇದೆ, ಇದ ಫಲವನ್ನ ಊಟ ಮಾಡ್ತದೆ. ಆತ್ಮ ಮಾಡವನು ಅಲ್ಲ, ಉಣ್ಣವನು ಅಲ್ಲ. ಆ ಸೂಕ್ಷ್ಮ ಶರೀರ ಅಂದ್ರೆ ಮನಸ್ಸು, ಇದ ಮಾಡ್ತಾ ಇರ್ತದೆ ಎಲ್ಲ ಕರ್ಮಾದಿಗಳನ್ನು. ಈ ಕರ್ಮಾದಿಗಳನ್ನು ಮಾಡಿ ಶರೀರ ಏನಾಗ್ಬಿಡ್ತದೆ ಅಂದ್ರೆ ಪ್ರಾರಬ್ಧಕ್ಕನುಸಾರವಾಗಿ ಇದು ಒಡೆದು ಹೋಯ್ತು. ಒಡೆದು ಹೋದ ಮೇಲೆ ಅದು ಸೂಕ್ಷ್ಮ ಶರೀರವನ್ನ ಏನ ಯಮದೂತರು ಬಂದ ಬಿಡ್ತಾರೆ. ಯಮದೂತ ಏ ಯಮ ಕೇಳ್ತಾನ, ಏ ಚಿತ್ರ, ಏ ಗುಪ್ತ, ಇವನ್ ಹಿಸ್ಟ್ರಿ ತೆಗಿ ಹೋಯ್ ಉಂದ, ಇವ್ ಓದಿ ಉಂದ ಅಂತಾರ. ನೀವೇನ್ ಮಾಡ್ಕೊಂತ ಬಂದಿರ್ತಾರಲ್ಲ, ಆಗ ಹೇಳಿದಿವಲ್ಲ, ಶರೀರದಿಂದ ಪಾಪ ಕರ್ಮಗಳನ್ನ ಏನ್ ಮಾಡ್ಯಾನ, ಮನುಷ್ಯನಿಂದ ಮಾತಿನಿಂದ ಏನು ಪಾಪ ಕರ್ಮಾದಿಗಳನ್ನ ಮಾಡ್ಯಾನ, ಮನುಷ್ಯನಿಂದ ಏನು ಪಾಪ ಕರ್ಮಾದಿಗಳನ್ನ ಮಾಡ್ಯಾನಲ್ಲ, ಎಲ್ಲ ಬಂತ ದೇಹದಿಂದ ಮಾತಿನಿಂದ ಬರ್ದಿದ್ದ ಮಾಡಿದ್ದನ್ನ ಚಿತ್ರ ಬರ್ದಿಟ್ಟಿರ್ತಾನ. ಯಕ್ಕ ಏನ್ ಮಾಡ್ಯಾಳ, ಅಣ್ಣ ಏನ್ ಮಾಡ್ಯಾನ, ಹುಟ್ಟಿದಾಗಿಂದ ಹಿಡಿದು ಸಾಯಿತನ ಎಲ್ಲ ಬರ್ದಿರ್ತಾನ. ಗುಪ್ತ ಏನ್ ಮಾಡ್ತಾನಂದ್ರ ಮನುಷ್ಯನಾಗ ಆಕೆ ಹೊರಗೆ ಹೋಗ್ಲಿ, ಆಕಿದೆಲ್ಲ ನನಗ ಬರ್ಲಿ ಅಂತ, ಅವ ಸತ್ ಹೋಗ್ಲಿ ಅವನ್ದೆಲ್ಲ ನನಗ ಬರ್ಲಿ ಅಂತ ಮನುಷ್ಯನಾಗ ಹಾಳಾಗ್ಲಿ ಅಂತ ವಿಚಾರ ಮಾಡಿರ್ತಾರಲ್ಲ, ಅದನ್ನ ಗುಪ್ತ ಬರ್ದಿಟ್ಟಿರ್ತಾನ. ಗುಪ್ತ ಬರೆದ ಅವ್ರಿಬ್ರು ಬರೆದು ಹೋಗಿ ಹೇಳ್ತಾರ. ಅವಾಗ ಈ ಸೂಕ್ಷ್ಮ ಶರೀರವನ್ನ ಗಾಜಿನ ಕಾದ ಗಾಜಿನ ಕಂಬಕ್ಕೆ ಕಟ್ಟಿ ಜಿಡಿತಾರೆ. ಯಮನ ಭಟ್ರು ಬಡಿ ಜಿಡಿತಾರೆ. ಮರೆವೇ ಚಿತ್ರಗುಪ್ತರಿಗೆ ಯಮನ ಭಟ್ರು ಕರುಣ ಮಸ ರಸಮಯರೇ ಮರಿವೇ ಚಿತ್ರಗುಪ್ತ. ಏನು ಮರಿವಿಲ್ಲ, ಹಾಕಿ ಹೆಣುವುದನ. ಅದಕ್ಕಿಂತ ಜನ್ಮ ಎದಕ್ಕೆ ಬೇಕಾಯ್ತ್ರಿಪ್ಪ? ರಾಗದಿಂ ಬೇರಿನ್ನು ಬಹು ಬೀಜ ಮುಂಟೆ. ಇದಕ್ಕೆಲ್ಲ ಏನ್ ಕಾರಣ ಅಂದ್ರೆ ವಿಷಯ ಸುಖ. ವಿಷಯದೊಳಗ ಸುಖ ಐತಿ ಅನ್ನುವಂತ ಬುದ್ಧಿಯಿಂದನ ಏನೆಲ್ಲ ಮಾನವ ಕರ್ಮಾದಿಗಳನ್ನು ಮಾಡ್ಲಿಕ್ಕತ್ತಾನ. ಪಾಪ ಕರ್ಮದ ಲಕ್ಷ್ಯ ಇಲ್ಲ. ನಾನು ಗುರುಗಳು ಗಳದಾಗ ಹೊಂಟಿದ್ದೀವಿ, ಗಾಡ್ಲೆ ಎರಡು ಎತ್ತುಗಳು ಅದರ ಮ್ಯಾಲ ಕಬ್ಬಿನ ಹೊರಿ ಎಷ್ಟು ಹೇರಿದ್ರ ಅಂದ್ರ ಒಂದ್ ನಾಲ್ಕು ಗಾಡಿಗೆ ಹೇರುವುದಷ್ಟ ಒಂದ ಗಾಡಿಗೆ ಹೇರಿದ್ರು ಚಕಡಿಗಿನ. ನಾನ್ ಏನ್ರಿ ಅಪ್ಪ ಇದಂದೆ, ಅವು ದಿಬ್ಬ ಏರಾಕತ್ತಿದ್ದು ಹಿಂದ್ ಹೇತ್ಕೊಂತ ಏರಾಕತ್ತಿದ್ದು. ಏನು ಜನ ಮುಂದೆ ಏನಾಗ್ತದ ಅಂತ ಅಂದೆನ. ಮುಂದ ಅವ ಏನ್ ಹೊಡ್ಯಾಕತ್ತಾನಲ್ಲ ಅವ ಎತ್ತಾಗ್ತಾನ, ಇವ್ ಯಜಮಾನ ಆಗ್ತಾನ. ಹಿಂಗದ ಇದು ಕರ್ಮದ ಗತಿ. ಅದಕ್ಕೆ ಎಚ್ಚರ ಎಚ್ಚರವಿರಬೇಕು, ತನ್ನ ನಿಜದ ಎಚ್ಚರವಿರಬೇಕು. ಬಹಳ ಅತಿ ಗಹನದ ಕರ್ಮನೋ ಗಹನಾಗತಿ, ಎಲ್ಲಿ ಹೋದ್ರೂ ಬಿಡುದಿಲ್ಲ. ಆಗ ಹೇಳಿಲ್ಲ, ಅಂಜಿದರಾಗದು, ಅಳುಕಿದರಾಗದು, ವಜ್ರ ಪಂಜರದೋಳು ಇದ್ದರಾಗದು, ತಪ್ಪದು ಕರ್ಮದ. ಪಾಪ ಮಾಡಿ ನನ್ ಗುರ್ತಿಲ್ಲ ಅನ್ನೋ ಒಬ್ಬ ಸ್ವಾಮಿ ಇದ್ದ. ಅವ ಊರಾಗನವನ್ನೆಲ್ಲಾ ಸ್ವಾಮಿ ದೇವ್ರಂತ ಹೊಗಳ್ತಿದ್ರಂತ. ಎಲ್ಲಾ ಊರಾನ ಮಂದಿಯೆಲ್ಲ ಅವ ದೇವ್ರಂತ ಪೂಜಾ ಮಾಡ್ತಿದ್ರ ಅವನ. ಅವ ಏನಾಗಿದ್ದ ಅಂದ್ರ ಸತ್ ಪಿಶಾಚಾಗಿದ್ದ. ಪಿಶಾಚಾಗಿ ಬಡ್ಕೊಂಡ ಅಪೌರಂತೆ ಬಂದಿದ್ದ. ಅಪೌರಿಗೆ ಅವ್ರಿಗೆ ಚರ್ಚೆ ಆಯ್ತು, ಯಾಕೋ ಏನ್ ಮಾಡಿತಮ್ಮ ನೀನು, ಏನಾದ್ರು ತಪ್ಪು ಮಾಡಿ? ಇಲ್ರಿ ಅಪ್ಪ, ನಾ ಒಂದೂ ತಪ್ಪು ಮಾಡಿಲ್ರಿ, ಹುಟ್ಟಿದಾಗಿಂದ ಸಾಯುತನ ಒಂದೂ ತಪ್ಪು ಮಾಡಿಲ್ಲ, ಎಲ್ಲಾ ಬರೀ ಪುಣ್ಯ ಕೆಲಸನ ಮಾಡ್ಕೊಂತ ಬಂದೀನಿ, ಬೇಕಾದ್ರೆ ಊರಾಗ ಬಂದು ಕೇಳ್ರಿ ನೀವು ಅಂದ್ರ. ಹೌದು, ಮತ್ತ ಒಂದೂ ತಪ್ಪು ಮಾಡಿಲ್ಲ ಅಂತಿ, ಮತ್ತೆ ಪಿಶಾಚ್ ಜನ್ಮ ಹೆಂಗ ಬಂತು ನಿನಗ? ನನಗ ಗುರ್ತಾಗವಲ್ತ್ರಿ ಅಂದಂತ. ಆ ನಿನಗ ಗುರ್ತಾಗವಲ್ತ, ನಿನಗ ಗುರ್ತಾಗ್ಲಿದ್ದು ಏನಾರ ಒಂದು ಮಾಡಿ ನೋಡು ಅಂದ್ರ. ಹಾ ಅಂದ, ನೆನಪು ಮಾಡ್ಕೊಂಡು ನಿನಗೆ ಗುರ್ತಾಗ್ಲಂಗ ಏನಾರ ಮಾಡಿದ್ವಿ. ಇಲ್ರಿಪ್ಪ, ಒಬ್ಬಕಿನ ಜೊತೆ ವ್ಯಭಿಚಾರ ಮಾಡಿ. ಹಾ, ಯಾರಿಗೂ ಗುರ್ತಿಲ್ರ ಮತ್ತೆ ಊರಾಗ, ನನಗ ಗುರ್ತು ಆಕೆಗೆ ಗುರ್ತು ಅನ್ನಂತ. ಹಾ, ಗುರ್ತಿಲ್ಲಂಗ ಮಾಡಿಯಲ್ಲ, ಗುರ್ತಿಲ್ಲಂಗ ಬಂದದ ನೋಡಂದ್ರ. ಅದಕ್ಕೆ ಬಹಳ ಎಚ್ಚರ, ಎಚ್ಚರಿಕೆ ಗಂಟಿದೆ. ಕರ್ಮ ಮಾಡುವಾಗ ವಿಚಾರ ಮಾಡಿ ಮಾಡ್ಬೇಕು. ದುರಿತ ಕರ್ಮವನ್ನು ವಲ್ಲದಿರು, ಪುಣ್ಯವನ್ನೇ ಮಾಡು. ಪಾಪದ ಕೆಲಸ ಎಳ್ಳಷ್ಟು ಮಾಡದೆ ಪುಣ್ಯ ಕರ್ಮಾದಿಗಳನ್ನ ಮಾಡ್ಕೊಂತ ಪುಣ್ಯ ಕರ್ಮಾದಿನ ಅಂದ್ರ ಜಗವೆಲ್ಲ ನಗುತ್ತಿರಲಿ, ಜಗದಳವೂ ನನಗಿರಲಿ ಅಂತ ಯಾರ ಕರ್ಮಾದಿಗಳನ್ನು ಮಾಡ್ತಾರ ಅವ್ರು ಏನಾಗ್ತದ ಅಂದ್ರ ದೇವತೆ ಜನ್ಮ ಬರ್ತದ. ಅಂದ್ರ ಎಪ್ಪತ್ತೈದು ಪರ್ಸೆಂಟ್ ಪುಣ್ಯ, ಇಪ್ಪತ್ತೈದು ಪರ್ಸೆಂಟ್ ಪಾಪ. ಅದಾವ ಅದ್ರಾಗೂ ಪಾಪ ಇದ್ದೇ ಇರ್ತದ.
ದೇವತೆ ಜನ್ಮದಾಗನೂ ಪಾಪ ಇರೋದನ, ಮನುಷ್ಯ ಜನ್ಮದಾಗನೂ ಪಾಪ ಇರೋದನ್ನ, ನರಕ ಜನ್ಮದಾಗ. ಹಾ, ಅವು ಸೂಕ್ಷ್ಮ ಶರೀರ ಹೇಳಾಕತ್ತಿ. ಅಲ್ಲಿ ಹೊಸಟ್ಟಿ ಕಾರ್ಯಕ್ರಮ ಮಾಡ್ಯಾವಲ್ರಿ, ಅವಾಗ ಜ್ಯೋತಪ್ಪ ಹೇಳಾಕತ್ತಿದ್ದ, ಜ್ಯೋತಪ್ಪ ಕೊಕಾಟಿ ಅವ ಶಾಸ್ತ್ರ ಹೇಳ್ತಾನ ಕೇಳ್ಬೇಕ್ರಿ ನೀವು, ನಾವೇ ಶಾಸ್ತ್ರ ಹೇಳಿ ನಮ್ ಹತ್ತು ಪಟ್ಟು ಚಂದ ಹೇಳ್ತಾನ್ರಿ ಅವ. ಅವ ಶಾಸ್ತ್ರ ಸಂಸ್ಕಾರ ಮಾಡ್ಕೊಂಡು ಹೊಸಟ್ಟಾಗಿ ಇಟ್ಕೊಂಡು ನಾವ್ ಹೇಳಾಕತ್ತಿದ್ದ ಏನೇನ್ ಮಾಡ್ತಾರೋ ಕರ್ಮ ಅಂತಂದ್ರ, ಯಮದೂತರು ಮೊದಲ ಈ ಜೀವನೊಳಗ ಏನ್ ಸೂಕ್ಷ್ಮ ಶರೀರ ಇರ್ತದಲ್ಲ ಅದನ್ನ ಯಮದೂತರು ಜಗ್ತಾರ, ಜಗ್ಗಿ ಎಳ್ಕೊಂಡು ಹೋಗಿ ನರಕದಾಗ ಒಗಿತಾರ. ಅಲ್ಲಿ ಮಲಮೂತ್ರ ಕೊಡ್ತಾರ ತಿನ್ನಾಕ, ಊಟ ಕೊಡಂಗಿಲ್ಲ, ಕಾದ ಕಾಜಿನ ಕಂಬ ಕಟ್ತಾರ, ಏನೇನು ಮಾಡ್ಯಾನ ಓದಿ ಹಾಕಿ ಹಾಕಿ ಹಣಿತಾರ. ಯಾವುದ್ರ ಮ್ಯಾಲ ಜಾಸ್ತಿ ಮೋಹ ಇರ್ತದಲ್ಲ ಅದ್ರ ಹೆಗಲ್ ಮ್ಯಾಲ ಪರಿಷ ವಜ್ಜೆ ಆಗುವಂಗ ಮಾಡ್ತಾರ. ಎಚ್ಚರ ಅಂತ ಹೇಳಿದವ. ಆಮೇಲೆ ಆ ಯಮದೂತರು ಏನು ತಿನ್ನಾಕ ಕುಣದ ಕೊಡ್ದನ ಎಷ್ಟು ತ್ರಾಸ ಕೊಡ್ತಾರ. ಹಾ, ಬಗ್ಗೆ ಈಗ ನೋಡ್ರಿ, ಒಂದ್ ಕಾಲ ಮೇಲೆ ನಾವ್ ಎಷ್ಟೊತ್ತು ನಿಲ್ತಾ ಅವ್ನು ಹೇಳತ್ತಿದ್ದ, ಒಂದ್ ಕಾಲ ಮೇಲೆ ಎಷ್ಟೊತ್ತು ನಿಲ್ಬೋದ್ರಿ ನಾವ? ಒಂದು ನಿಮಿಷ ನಿಲ್ಬೋದ್ರೆ? ಅಲ್ಲಿ ಇಪ್ಪತ್ನಾಲ್ಕು ಎರಡು ಒಂದ್ ಹಗಲಿ ಒಂದು ರಾತ್ರಿ ನಿಲ್ಲಿಸಿದ್ರಂತ ಅವನು, ಒಂದ್ ಹಗಲಿ ಒಂದ್ ರಾತ್ರಿ. ಬಗ್ಗೆ ಹಿಂಗ ಎಷ್ಟೊತ್ತು ಹಿಂಗ್ ನಿಲ್ತೇವ್ರಿ? ಎರಡು ದಿನ ನಿಲ್ಸಿದ್ರಂತ ಅವನು. ಸಾಕಪ್ಪ, ಇನ್ನು ಎಂದೆಂದೂ ನಾವು ಪಾಪ ಕೃತ್ಯವನ್ನ ಮಾಡುದಿಲ್ಲ, ಇನ್ನೊಮ್ಮೆ ಜನ್ಮಕ್ಕೆ ಬರುದಿಲ್ಲ ಅಂತ ಬೇಡ್ಕೊಂಡ್ರು ಕೇಳಿಲ್ಲ ಅಂತವ್ರು. ಹಂಗ ಹಾಕ್ಯಾಕ ಹಣೆಯವ್ರ ಹಣೆಯವ್ರ ಅಂತ. ಅದಕ್ಕೆ ಇಂಥ ಜನ್ಮಗೆಲ್ಲ ಬರ್ತಾವ. ಅದಕ್ಕೆ ಮಾನವ ವಿಚಾರ ಮಾಡಿಕೊಂಡು ಕರ್ಮ ಮಾಡುವಾಗ ಇದೇನು ಇನ್ನೊಬ್ರಿಗೆ ಒಳ್ಳೇದಾಗ್ತದನೋ ಕೆಟ್ಟದಾಗ್ತದನೋ ಇಂಥವೆಲ್ಲ ವಿಚಾರ ಮಾಡಿಕೊಂಡು ಪಾಪ ಕರ್ಮಗಳನ್ನ ಬಿಟ್ಟು ಪುಣ್ಯ ಕರ್ಮಾದಿಗಳನ್ನ ಮಾಡಿ ದೇವತೆ ಆಗ್ಲಿಕ್ಕೂ ಬರ್ತದೆ. ಆದ್ರ ದೇವತೆಗಳನ್ನು ಆಗಲೇ ನಮ್ಮ ಲಕ್ಷ್ಮಣ ನೆನಪಾಗಿ ಕೊಟ್ರಲ್ಲ, ಅಲ್ಲಿನೂ ಕೂಡ ಸುಖ ಶಾಂತಿ ಇಲ್ಲ. ನಮ್ಗಿಂತ ಹೆಚ್ಚಿನ ಪದವಿಯವರು ಇರ್ತಾರ, ಅವರು ನೋಡಿನೂ ಸಂಕಟ ಆಗ್ತದ. ಇನ್ನೂ ಹೆಚ್ಚಿನ ಪುಣ್ಯ ಮಾಡಿದ್ರ ನಾನು ಆ ಪದವಿ ಪಡಿತೀನಲ್ಲ ಅಂತ ಅನಿಸ್ತದ. ಆದ್ರೂ ಕೂಡ ಅದು ತೀರಿ ಕ್ಷೀಣೆ ಪುಣ್ಯ ಮೃತ್ಯು ಲೋಕಂ ವಿಶಂತಿ, ಮತ್ತೆ ಮಾನವ ಜನ್ಮಕ್ಕ ತಾಳುವಂತ ಪರಿಸ್ಥಿತಿ ಬರ್ತದ. ಅದಕ್ಕೆ ಎರಡೂ ಬೇಡ ಅಂತಂದ್ರ ಜ್ಞಾನವೇ ಮುಕ್ತಿಗೆ ಮಾರ್ಗವು, ಬೇರೆ ಏನೊಂದಿಲ್ಲವೆಂದು ಮಾನನಿಧಿಯಾದ ಶ್ರುತಿ ನ ಅನ್ಯ ಪಂಥವೆನಲು. ಬೇರೆ ದಾರಿಗಿಲ್ಲಪ್ಪ, ನಿನ್ನನ್ನು ನೀ ಯಾವಾಗ ತಿಳ್ಕೊತಿ ಅವಾಗ ನಿನಗೆ ಪೂರ್ಣವಾದ ಸುಖ ಶಾಂತಿ ಪ್ರಾಪ್ತಿ ಆಗ್ತದ. ಯಾವಾಗ ಇವಂಗ ದತ್ತಾತ್ರೇಯ ಉನ್ಮಸ್ತತ, ದತ್ತಾತ್ರೇಯರು ಜ್ಞಾನ ಸಮಾಧಿಯನ್ನು ಹೊಂದಿದ ಮ್ಯಾಲ ಅವ್ರು ಎಳ್ಳ ಕಾಲಷ್ಟು ಹೊರಗೆ ಬರ್ಲಿಲ್ಲ. ನಾ ಅಂದೆ ಗುರುಗಳು, ಎಂತ ಸುಖ ಇರಬಾರ್ದ್ರಿ ಅಪ್ಪ, ನಾ ನೋಡ ಅಂದ್ರು.
ಗುರುನಾಥರವರು.
ಸಿದ್ಧ ದತ್ತಾತ್ರೇಯರು ಒಮ್ಮೆ ಜ್ಞಾನ ಸಮಾಧಿಯನ್ನು ಹೊಂದಿದ ಮೇಲೆ ಹೊರಗೆ ಬರ್ಲಿಲ್ಲ ಅವ್ರು. ಅಂದ್ರೆ ಅದ್ ಎಂತ ಸುಖ ಇರಬಾರ್ದು ಅಂದ್ರೆ ನಮ್ಮ ಸ್ವರೂಪನ ಅಷ್ಟು ಸುಖ ಶಾಂತಿಯನ್ನ ಐತಿ. ನಾವು ವಿಷಯದೊಳಗ ಸುಖ ಐತಿ ಅಂತ ತಿಳ್ಕೊಂಡೇವಿ, ಇಲ್ಲ. ಈಗ ನೋಡ್ರಿ, ಜಡವಾದ ಕನ್ನಡಿ ನಿಂತಂದ್ರ ಜಡದ ಮುಖದ ಪ್ರತಿಬಿಂಬ ಆಗ್ತದ. ಸುಖವನ್ನ ಹೊಂದುವಂತ ಕನ್ನಡಿ ಯಾವುದು ಅಂದ್ರೆ ಮನಸ್ಸು.
ನಮಗ ಸುಖ ಹೆಂಗ ಅನುಭವಕ್ಕೆ ಬರ್ತದ ಅಂದ್ರ, ಬೇಕಾದ ವಸ್ತು ಸಿಕ್ಕಾಗ ನಮ್ಮ ಮನಸ್ಸು ನಿಲ್ತದ. ನಿಂತ ಮನಸ್ಸಿನೊಳಗ ನಮ್ಮ ಮುಖದ ಪ್ರತಿಬಿಂಬ ಆಗ್ತದ. ಅದು ವಿಷಯದ ಅಲ್ಲ ಸುಖ, ಆ ತಿಳುವಳಿಕೆ ಪ್ರತಿಬಿಂಬ ಆಗ್ತದ. ಯಾರ್ಯಾರ ಸಾಧನ ಮಾಡ್ತಿರ್ತಾರ ಅವ್ರಿಗೆ ಗುರ್ತಾಗ್ತದ. ದಿನ ಯಾರ ಧ್ಯಾನ ಕೂತ್ ಅಭ್ಯಾಸ ಮಾಡ್ತಿರ್ತಾರಲ್ಲ ಅವ್ರ ಗುರ್ತಾಗ್ತದ. ಅದು ಎದರಿದ ಆನಂದ ಅಂತ ಗುರ್ತಾಗ್ತದ. ಯಾವ ಸಾಧಕ ರಾಗದ್ವೇಷಾದಿಗಳನ್ನು ತೆಗೆದು ಹಾಕಿ ಮನಸ್ಸನ್ನ ನಿಶ್ಚಲ ಮಾಡಿಕೊಂಡು ತಾ ಅರಿವು ಸ್ವರೂಪ ಅದೇನಿ ಅಂತ ತಿಳ್ಕೊಂಡು ತಿಳ್ಕೊತಾನ, ಅವಾಗ ಅದ್ರ ಮುಖದ ಪ್ರತಿಬಿಂಬ ಮನುಷ್ಯನ ಮೇಲ ಮನುಷ್ಯನ ಮೇಲ ಆಗಿ ಆನಂದ ಅನುಭವ ಬರ್ತದ. ಆದ್ರ ಅಗ್ನಿ ಜೀವ ವಿಷಯದಿಂದ ಸಿಕ್ತು ಅಂತ ತಿಳ್ಕೊತಾನ. ಬೇಕಾದ ವಸ್ತು ಸಿಕ್ಕಾಗ ಮನಸ್ಸು ನಿಶ್ಚಲ ಆಗ್ತದ. ನಿಶ್ಚಲ ಆದಾಗ ವಿಷಯದ ಆಶಾ ಇರುದಿಲ್ಲ, ವಿಷಯದ ಭಾವ ಇರುದಿಲ್ಲ. ಅವಾಗ ಏನಿರ್ತದ ಅಂದ್ರ ಅರಿವಿನ ಭಾವ ಇರ್ತದ, ತಿಳುವಳಿಕೆ ಭಾವ ಇರ್ತದ. ತಿಳುವಳಿಕೆ ಪ್ರತಿಬಿಂಬ ಮನುಷ್ಯನ ಮೇಲಾಗಿ ಆನಂದ ಅನುಭವ ಬರ್ತದ. ಆದ್ರೆ ತಂದ ಆನಂದ ಅಂತ ತಿಳ್ಕೋದಿಲ್ಲ ಸಾಧಕ. ಇವನ್ನೆಲ್ಲಾ ವಿಚಾರ ಮಾಡಿಕೊಂಡು ಇದ ತಿಳುವಳಿಕೆ ಆನಂದದ ತಿಳುವಳಿಕೆ ರೂಪ ಆಗಿರುವುದರ ಆನಂದದ ಅನುಭವ ಆಗ್ತದ ಅಂತ ತಿಳ್ಕೊಂಡ ಆದ ಸಾಧನೆಯಲ್ಲಿ ತೊಡಗಿ ಆ ತಿಳುವಳಿಕೆ ನಾ ಅಂದ್ರ ದೇಹ ಅಲ್ಲ, ನಾ ಅಂದ್ರ ಆತ್ಮ ಅದೇನೆ ಅಂತ ಆ ತಿಳುವಳಿಕೆಯನ್ನು ಯಾವಾಗ ಮಾಡ್ಕೋತಾನಲ್ಲ ಅವಾಗ ಪೂರ್ಣ ಸುಖ ಶಾಂತಿ ಪ್ರಾಪ್ತ ಆಗ್ತದೆ. ಪುನರ್ಜನ್ಮ ನ ವಿದ್ಯತೆ. ಅವಾಗ ಪುನರ್ಜನ್ಮ ತಪ್ಪಿ ಹೋಗ್ಬಿಡ್ತದ. ಹುಟ್ಟು ಸಾವು ಅನ್ನುವಂಥ ಕರ್ಮ ಚಕ್ರ ಕಳೆದು ಹೋಗ್ಬಿಡ್ತದ. ನಮ್ಮದೇ ಆದಂತ ಆ ಆನಂದ ಸ್ವರೂಪದಲ್ಲಿ ನಾವೆಲ್ಲ ಒಂದಾಗ್ಬಿಡ್ತೇವಿ. ಅವಾಗ ನಮ್ದು ಎಲ್ಲ ಈ ಸಂಕೋಲೆ ಕರ್ಮ ಕರ್ಮನೂ ಇಲ್ಲ, ಕರ್ಮದ ಫಲಾನೂ ಇಲ್ಲ. ಈ ನಿದ್ದೆ ಹತ್ತಿದ ಮೇಲೆ ಏನ್ರಿ, ನಿದ್ದೆ ಹತ್ತಿದ ಮೇಲೆ ಯಾರ ತಲೆ ಮೇಲೆ ಕಾಲು ಹೋದ್ರು ಅದ್ರ ಕರ್ಮ ಇಲ್ಲ, ಫಲ ಇಲ್ಲ. ಹಂಗ ಪೂರ್ಣ ಜ್ಞಾನ ಸಮಾಧಿಯನ್ನು ಹೊಂದಿದಂದ್ರ ಅವನ್ ಪೂರ್ಣ ದುಃಖ ಕಡದ ಪೂರ್ಣ ಶಾಂತಿ ಪ್ರಾಪ್ತ ಆಗ್ತದ ಅಂತ ಮಹಾತ್ಮರೆಲ್ಲ ವಿಚಾರ ಮತ್ತು ಪೂಜ್ಯರು ಮಾತಾಡೋದಾರ. ಮತ್ತೆ ಅವಕಾಶ ಸಿಕ್ಕಾಗ ಮಾತಾಡೋಣ. ಅದಕ್ಕ ಇದು ವಿಶೇಷ ಸುಖ ಬುದ್ಧಿಯನ್ನ ತೆಗೆಯೋಣ, ದೇಹ ಸುಖ ಬುದ್ಧಿಯನ್ನ ತೆಗೆಯೋಣ. ದೇಹ ನಾ ಅನ್ನೋದ್ರಿಂದ ಎಲ್ಲ ಕರ್ಮಾದಿಗಳನ್ನ ಮಾಡ್ತೀವಿ. ಅದಕ್ಕೆ ದೇಹ ಭಾವವನ್ನು ತೆಗೆಯೋಣ. ನಾ ಅಂದ್ರ ಅರಿವು ಇರುವು ಆನಂದ ಅಂತ ತಿಳ್ಕೊಳ್ಳೋಣ. ತಿಳ್ಕೊಂಡು ಅದ ಭಾವದಾಗ ಉಳಿದ ಜ್ಞಾನ ಸಮಾಧಿಯನ್ನು ಹೊಂದೋಣ ಅಂತ ಹೇಳ್ತಾ ಅಂತ ಸದ್ಗುರುನಾಥನಾದಂತ ಅಂತ ಯುಕ್ತಿಯನ್ನ, ಅಂತ ಶಕ್ತಿಯನ್ನ, ಅಂತ ವಿಚಾರವನ್ನ ನಮಗೂ ನಿಮಗೂ ದಯಪಾಲಿಸಲಿ ಅಂತ ಹೇಳ್ತಾ ನನ್ನ ಎರಡು ವಾಕ್ಪುಷ್ಪಗಳನ್ನ ಗುರುನಾಥನ ಪಾದ ಸಮರ್ಪಿಸ್ತೀನಿ.